ಬಟ್ ನನಗೆ ಕಂಪ್ಲೇಂಟ್ ಬಂದಿರೋದು ಏನು ಅಂದರೆ, ಆರ್ಥೋಪೆಡಿಕ್ ಸರ್ಜರಿ ಯೂನಿಟ್ ಕೇಸಸ್ ಭಾಳ ಡಿಲೇ ಆಗ್ತವೆ, ಅಪಾಯಿಂಟ್ಮೆಂಟ್ಸು. ಅದಕ್ಕೆ ಏನು ಮಾಡ್ತಾ ಇದ್ದೀರಾ, ಕ್ರಮ ತಗೋಬೇಕು ನೀವು. ಈಗ ಒಬ್ರು ಡಾಕ್ಟರ್ ಒಂದು ಯೂನಿಟಿಂದ ಅಪಾಯಿಂಟ್ಮೆಂಟ್ಸ್ ಕೊಟ್ಟರೆ, ಅಪಾಯಿಂಟ್ಮೆಂಟ್ ಯಾಕೆ ಡಿಲೇ ಆಗ್ತಿದೆ? ಈಗ ಆ ಡಾಕ್ಟರ್ ಯೂನಿಟ್ ಹೆಡ್ ಇಲ್ಲ ಅಂದರೆ, ಅದಕ್ಕೊಂದು ಯಾರು ಇರ್ತಾರೆ ಅವರನ್ನ ಇಮಿಡಿಯೇಟ್ಲಿ ನೀವು ಅವರಿಗೆ ಸೂಚನೆ ಕೊಡಬೇಕು. ಪೇಷಂಟ್ ಸಫರ್ ಆಗಬಾರ್ದು. ನಮ್ಮ ಇಂಟರ್ನಲ್ ಡಿಲೇಯಿಂದ ಪೇಷಂಟ್ ಸಫರ್ ಆಗಬಾರ್ದು ಯಾವುದೇ ಕಾರಣಕ್ಕೂ. ಅವನಿಗೆ ಫ್ರ್ಯಾಕ್ಚರ್ ಆಗಿರುತ್ತೆ, ವಾರ 15 ದಿನ ಆದರೂ ಅವನಿಗೆ ಟ್ರೀಟ್ಮೆಂಟ್ ಸಿಗೋದಿಲ್ಲ. This is not acceptable. ಇಲ್ಲ, ವೇಟಿಂಗ್ ಲಿಸ್ಟ್ನಲ್ಲೂ critical ill patient on priority treatment basis ಮೇಲೆ ನೀವು ಅದನ್ನ ಸರಿ ಮಾಡ್ಕೋಬೇಕ್ರಿ. ಎಲೆಕ್ಟಿವ್ ಸರ್ಜರೀಸ್ ಇದ್ರೆ ಡಿಲೇ ಆಗಲಿ, ಕ್ರಿಟಿಕಲ್ ಕೇರ್ ಬೇಕಾಗಿದೆ ಅಂಥದ್ರಲ್ಲಿ ನೀವು ಡಿಲೇ ಮಾಡಿದ್ರಿ ಅಥವಾ ಪೇಷಂಟ್ನ ರಿಜೆಕ್ಟ್ ಮಾಡಿದ್ರಿ ಅಂದರೆ ಅದು ಸರಿ ಹೋಗೋದು.